ವೀಕ್ಷಕರೇ, ಮದುವೆ ಆಗಿದೆ, ಮದುವೆ ಆದ್ರೂ ಪರಸ್ಪರ ಮಾತುಕತೆ ಇಲ್ಲ, ಒಬ್ಬರು ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ, ಮನೆಯಲ್ಲಿ ಒಂದಲ್ಲ ಒಂದು ಕಿರಿಕಿರಿ ಜಗಳ ಆಗ್ತಾನೇ ಇದೆ, ಗಂಡ ಮಾತು ಕೇಳ್ತಾ ಇಲ್ಲ, ಹೆಣ್ ಹೆಂಡತಿ ಮಾತು ಕೇಳ್ತಾ ಇಲ್ಲ, ಅಥವಾ ನೀವು ಪ್ರೀತಿಸಿದವರು ಎಷ್ಟು ವರ್ಷಗಳಿಂದ ಪ್ರೀತಿ ಮಾಡ್ತಿರ್ತೀರಿ, ಈ ಒಂದು ಹದಿನೈದು ದಿನದಿಂದ ಒಂದು ತಿಂಗಳಿಂದ ಗುರುಗಳೇ ಮಾತಾಡ್ತಾ ಇಲ್ಲ, ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಮನೆಯಲ್ಲಿ ಒಂದಲ್ಲ ಒಂದು ಕಿರಿಕಿರಿನೇ ಆಗ್ತಾ ಇದೆ ಗುರುಗಳೇ, ನಮ್ಮ ಸಾಂಸಾರಿಕ ಜೀವನ ಅನ್ನೋದು ಹದಗೆಡ್ತಾ ಇದೆ, ಏನು ಮಾಡಲಿ ಅನ್ನೋದು ತುಂಬ ತಲೆ ಕೆಡ್ಸ್ಕೊಂತಿದೆ. ನಿಮ್ಮ ಗಂಡ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದರೆ, ನಿಮ್ಮ ಹೆಂಡತಿ ನಿಮಗೆ ಮಾತು ಕೇಳ್ತಾ ಇಲ್ಲ ಅಂದರೆ, ವೀಕ್ಷಕರೇ, ನೀವು ಪ್ರೀತಿಸಿದಂಥ ಹುಡುಗಿ ಬರ್ತಾ ಇಲ್ಲ, ನೀವು ಪ್ರೀತಿಸಿದಂಥ ಹುಡುಗ ಬೇರೆ ಹುಡುಗಿಯನ್ನು ಮದುವೆ ಆಗ್ತಾ ಇದ್ರೆ, ಅವರಾಗೆ ಬರಬೇಕು, ಅವರನ್ನು ವಶ ಮಾಡ್ಕೋಬೇಕು ಅಂದರೆ ವೀಕ್ಷಕರೇ, ಕೇವಲ ಈ ಒಂದು ಮಂತ್ರದಿಂದ ಸಾಧ್ಯ. ವೀಕ್ಷಕರೇ, ಈ ಒಂದು ಮಂತ್ರ ಅವರನ್ನು ನಿಮ್ಮ ವಶ ಆಗಿ ಮಾಡುತ್ತೆ. ಜೀವನ ಪರ್ಯಂತ ನೀವು ಸಾಯುವವರೆಗೂ ನಿಮ್ಮ ಒಂದು ಏನು ಹೇಳ್ತೇನೆ ಅಲ್ಲಿ ನಿಮ್ಮ ಕಾವಲಾಗಿ ಕಾಯುತ್ತಾರೆ. ಅಷ್ಟು ಬಲಿಷ್ಠವಾದಂಥ ಒಂದು ಮಂತ್ರ ವೀಕ್ಷಕರೇ. ಈ ಮಂತ್ರವನ್ನು ರಾತ್ರಿ ಸಮಯದಲ್ಲಿ ಹೇಳಬೇಕಾಗ್ತದೆ, ಅದು ನೂರ ಎಂಟು ಬಾರಿ. ವೀಕ್ಷಕರೇ, ನೀವು ಇಷ್ಟಪಡುವಂಥ ವ್ಯಕ್ತಿಯನ್ನು ಮನಸ್ಸಿನಲ್ಲಿ ಅವರ ಹೆಸರನ್ನು ಹೇಳಿಕೊಂಡು, ಅವರ ಹೆಸರನ್ನು ಹೇಳ್ತಾ ಮೊದಲು ನಾಥಾಯ್ ನಾಥಾಯ್ ಮೋಹೆ ಮೋಹೆ ಆಕರ್ಷಾಯ್ ಆಕರ್ಷಾಯ್ ದಾಸಾನುದಾಸಂ ಕುರುಕುರು ವಶಂ ವಶಂ ಕುರುಕುರು ಸ್ವಾಹ. ವೀಕ್ಷಕರೇ, ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಬೇಕು. ನೂರ ಎಂಟು ಬಾರಿ ಹೇಳಿ ವೀಕ್ಷಕರೇ, ನಾಯಿ ಥರ ಬಿದ್ದಿರ್ತಾರೆ ನಿಮ್ಮ ಜೊತೆಯಲ್ಲಿ. ನೀವೇ ಬೇಡ ಅಂದರೂ ಅವರು ನಿಮ್ಮನ್ನು ಬಿಟ್ಟು ಹೋಗಬಾರ್ದು. ಜೀವನ ಪರ್ಯಂತ ಶಾಶ್ವತವಾಗಿ ನಿಮ್ಮ ಜೊತೆಯಲ್ಲಿ ಇರ್ತಾರೆ. ಈ ಮಂತ್ರವನ್ನು ನೂರ ಎಂಟು ಬಾರಿ ನೀವು ಮಲಗುವ ಮುನ್ನ ಅವರ ಹೆಸರನ್ನು ಹೇಳ್ತಾ ಈ ಮಂತ್ರವನ್ನು ಹೇಳಬೇಕು ನೂರ ಎಂಟು ಬಾರಿ. ವೀಕ್ಷಕರೇ, ಮಾಡಿ ಅದರದ ಫಲಿತಾಂಶ ನೀವೇ ನೋಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.